Sadhguru, ನೀವು ಯಾವತ್ತಾದರೂ ಆಘಾತಕಾರಿ ಪರಿಸ್ಥಿತಿಯನ್ನು ಎದುರಿಸಿ ದುಃಖ, ವೇದನೆಗಳನ್ನು ಅನುಭವಿಸಿದ್ದೀರಾ? ಹೌದು ಅಂತಾದರೆ ಅದನ್ನು ಹೇಗೆ ನಿಭಾಯಿಸಿದ್ರಿ?
ಜೀವನದಲ್ಲಿ ನೀವು ತುಂಬಾ ಸಕ್ರಿಯವಾಗಿದ್ರೂ ಬಹುಶಃ 10, 15, 20 ಜನರು ಆತ್ಮೀಯರಿರಬಹುದು. ಬಹುಶಃ 25. ನನ್ನ ಥರ ಬದುಕಿದ್ರೆ ಲಕ್ಷಗಟ್ಟಲೆ ಜನರು ನಿಮ್ಮೊಂದಿಗೆ ಆತ್ಮೀಯರಾಗಿರ್ತಾರೆ. ಆ ಥರ ನೋಡಿದ್ರೆ ನಾನು ಬಹುತೇಕ ಪ್ರತಿದಿನ ನನಗೆ ಆತ್ಮೀಯರಾದವ್ರನ್ನ ಕಳೆದುಕೊಂಡಿದ್ದೀನಿ. ಇದನ್ನೆಲ್ಲ ನೀವು ನಿಮ್ಮನ್ನ ಮೃದುವಾಗಿಸಿಕೊಳ್ಳೋಕೆ ಬಳಸ್ಕೋಬಹುದು ಅಥವಾ ದುಃಖದಲ್ಲಿ ಕಲ್ಲಾಗಬಹುದು. ಆದರೆ ಅರ್ಥ ಮಾಡ್ಕೊಳ್ಳಿ, ನೀವು ದುಃಖದಲ್ಲಿರುವಾಗ ಸುತ್ತಲಿನ ಯಾರ ಅಗತ್ಯಕ್ಕೂ ಲಭ್ಯರಾಗಲ್ಲ. ನೀವು ನಿಮ್ಮ ಆತ್ಮೀಯರನ್ನ ಕಳ್ಕೊಂಡಾಗ ನೀವು ಮೃದುವಾಗಬೇಕು. ಯಾಕಂದ್ರೆ ಜೀವನ ಮತ್ತು ಅದರ ನಷ್ಟಗಳು ಗೊತ್ತಾಗಿವೆ. ನನಗೆ ಅದನ್ನೇ ಮಾಡ್ಕೊಂಡಿತ್ತು. ನನಗೆ ಆತ್ಮೀಯರಾದ ಎಷ್ಟೋ ಜನರ ಅಂತ್ಯ ಸಂಸ್ಕಾರ ಮಾಡಿದ್ದೀನಿ. ಆದರೆ ಅದು ಆಘಾತ ಅಲ್ಲ. ನಾನದನ್ನ ನನ್ನನ್ನ ಎಲ್ಲದಕ್ಕೂ ಇನ್ನಷ್ಟು ಸಂವೇದಿಯಾಗೋಕೆ ಒಂದು ದಾರಿಯನ್ನಾಗಿ ಮಾಡ್ಕೊಂಡೆ.